ಕಾಣುವುದೇ ದೂರ್ಜಟಿ ರಕ್ತಾಗ್ನಿ.
ಪ್ರಬಲವಾಗಿ ಕುಮ್ಮಿ ಪಾತಿಗಳಲ್ಲಿ
ಆ ಭಯಂಕರವಾದ ದಕ್ಷಯಜ್ಞವನ್ನು ಹೊತ್ತು ಶಿವಾನುಗ್ರಹದಿಂದ ಪ್ರತಿಭಟಿಸೋಣ.
ನಿಲ್ಲು ಕುಮಾರ, ನೀನ್ಯಾರು?
ನಿನಗೇಕೆ ಸುವಿವೇಕದ ವಿಚಾರ? ಸಾಕು, ಬಾಯಿ ಮುಚ್ಚು.
ದಿಗ್ದರ್ಶಕ, ಯಾವ ನಿಷ್ಠುರವಾದ ಮಾತು ನಿನ್ನದು!
ನಿಷ್ಠೂರವೇನು? ತಾಯಿಯ ಗೌರಿ, ತಂದೆಯ ಶಿವ, ಇವರ ನಿಂದಸ್ವಾದವಾದ ಯಜ್ಞನಾಶಕ್ಕೆ ಸಾಧ್ಯವೇ?
ತಾಯಿಯು ಸತ್ತಳು, ತಂದೆಯು ಸಮಾಧಿಯಲ್ಲಿ ನಿಂತಿರುವನು.
ನಾಶವಿಲ್ಲದ ಶಿವಶಕ್ತಿಯರನ್ನೇ ವಿನಾಶವನ್ನು ಕಲ್ಪಿಸುವ ಅಜ್ಞಾನಿ ದಕ್ಷ ಬ್ರಹ್ಮ.
ದಕ್ಷ ಬ್ರಹ್ಮ ಮರವನ್ನು ತರಿದು ರಂಭೆಯ ಮೈ ಮೇಲೆ ಬೀಳುವುದನ್ನು ತಿಳಿಯದೆ ಮಾತನಾಡುತ್ತಿರುವೆಯಾ?
ನಾನು ಧಿಕ್ಕಾರ ನಂದೀಶ್ವರ. ಸತಿಯನ್ನು ದಕ್ಷಯಜ್ಞಕ್ಕೆ ಆವಿರ್ಭಾಗವನ್ನಾಗಿ ಮಾಡಿ ಓಡಿ ಹೋದ ಬಂಡ ನಿನ್ನಂತ ಹೃದಯನಿಗಿಲ್ಲ ಈ ದಕ್ಷಯಜ್ಞದಲ್ಲಿ ಸ್ಥಾನ.
ಸಾಕು, ಬಾಯಿ ಮುಚ್ಚು. ಅವರಿವರ ಪಾಪ ಗರ್ವದಿಂದ ಮೆರೆಯುತ್ತಿರುವ ನಿನ್ನ ದಂತಗಳಿಗೆ ಪ್ರಾಯಶ್ಚಿತ.
ಕುಲವಿಘಾತ!
ಧೂರ್ತ, ಯಾಕೆ ನಿನ್ನ ಮಾತು? ನಿನ್ನ ತನುಮನವನ್ನು ಯಜ್ಞದೇವಿಗೆ ಆವಿರ್ಭಾಗವನ್ನಾಗಿ ಮಾಡುವೆನು. ನಿನ್ನ ಭಾಗ ಮೃತ್ಯುವಾದ ಈ ದುರಜನ ಮುಂಗಡೆಯಲ್ಲಿ ದಿಟ್ಟತನವೇ?
ಮೃಗು ಮೃತ್ಯುಂಜಯನ ಭಕ್ತನಲ್ಲಿ ಅಮಂಗಲದ ಮಾತನಾಡುವೆಯಾ? ಮನಸ್ಸಿಗೆ ಬಂದಂತೆ ಮಾತನಾಡಿದ ನಿನ್ನ ದಂತಗಳಿಗೆ ಪ್ರಾಯಶ್ಚಿತ.
ವಿಘಾತ! ದಕ್ಷ ಪೂಜ್ಯರನ್ನು ಘಾತಿಸಿದ ನಂದೀಶ, ಇದು ನಿನ್ನನ್ನು ಸುತ್ತುಗಟ್ಟಿರುವ ಗಡಂಗಳಿಗೆ ಆವಿರ್ಭಾಗವನ್ನಾಗಿ ಮಾಡುವನು.
ಸ್ಥಿರನಾಗುವ ದಕ್ಷ ಬ್ರಹ್ಮ.
ಅಂತರಾಗು.
ದಿಗ್ದರ್ಶಕ, ಧರ್ಮಕ್ಕೆ ವಿರೋಧವಾಗಿ ನಾಸ್ತಿಕತ್ವದ ಕೂಪದಲ್ಲಿ ಮುಳುಗಿರುವ ನಿನ್ನ ಗರ್ವದ ಬೇರನ್ನು ಕಿತ್ತೊಗೆಯಲು ಬಂದಿರುವ ಈ ವೀರನಿಗೆ ಯಜ್ಞದ ಆವಿರ್ಭಾಗವನ್ನು ಒಪ್ಪಿಸಿ ಕ್ಷಮೆಯನ್ನು ಬೇಡುವೆಯಾ ಅಥವಾ ಮರಣವನ್ನು ನೀಗುವೆಯಾ?
ಎಲೇ ವೀರಭದ್ರ, ವೀರಾಗ್ರಣಿ ಎಂಬುದು ನಿನ್ನ ಪೊಳ್ಳು ಪೌರುಷದಿಂದಲೇ ವ್ಯಕ್ತವಾಗುತ್ತಿದೆ. ಕಾಲ ಭೈರವಾದ ಪರಮಾಂಡದ ತಿರುತುಂಬ ಭಿಕ್ಷುಕನ ಮಗನೇ, ನಿನಗೆ ಆಹ್ವಾನವಿಲ್ಲದೆ ನಾಯಿಯಂತೆ ಚೀರಾಡುತ್ತಿರುವ ನಿನ್ನ ನಾಲಿಗೆಯನ್ನು ಸೀಳುತ್ತೇನೆ.
ನನ್ನ ನಾಲಿಗೆಯನ್ನು ಸೀಳುವುದಕ್ಕೂ ಮೊದಲು ನಿನ್ನ ರುಂಡ ಚೆಂಡಾಡುವುದನ್ನು ಉಳಿಸಿಕೊ.
ಅದೇ ವೀರಭದ್ರ, ಕಾಲರುದ್ರನನ್ನು ಯಜ್ಞದ ಕುರಿಯಂತೆ ಕಟ್ಟಿ ಕರ್ಪೂರದ ಉರಿಯಂತೆ ಮಾಡಲು ಹೂಡಿರುವ ಈ ಭಯಂಕರವಾದ ನಿನಗೆ ಯಜ್ಞದಲ್ಲಿ ಉಳಿವೇ ಇಲ್ಲರುವಾಗ ಆಹ್ವಾನ ಬೇರಬೇಕೇನೋ ಭಿಕ್ಷಕರ ಮಗನೇ?
ದಕ್ಷ, ಉಳಿವು ತೋರುವುದು ಕರ್ತವ್ಯದ ಕೊನೆಯಲ್ಲಿ. ದಿಗ್ಬಂಧಕ, ಗರ್ಭಾಸುತೆಯನ್ನು ಧಿಕ್ಕರಿಸಿದ ದ್ರೋಹಿ, ಎಚ್ಚರಾಗು, ಹಿಂದಿರುಗು. ಅದೋ ಮೃತ್ಯುವಿನ ಘಾಟಿಕತರ ಶಬ್ದವನ್ನು ಆಲಿಸು. ನಿನ್ನ ತನುಮನವನ್ನು ಆವರಿಸಲು ಮೃತ್ಯುಂಜಯನ ಭಕ್ತರೊಡನೆ ನಿನ್ನ ಅಧಿದೈವವಾದ ಭೈರವಿಯ ಕಣ್ಗಿಣಿಯಂತೆ ಪ್ರಜ್ವಲಿಸುತ್ತಿರುವ ಈ ಪ್ರಳಯ ರುದ್ರನ ಖಡ್ಗಕ್ಕೆ ಬಲಿಯಾಗುವುದೇ ನಿನಗೆ ಪ್ರಾಯಶ್ಚಿತ್ತ.
ವೀರೇಶ, ಈ ದಕ್ಷ ಬ್ರಹ್ಮನ ಕೋಪಾಗ್ನಿಗೆ ಎದುರಾಗಿ ನಿಲ್ಲು.
ನಿಲ್ಲು! ಪರಮೇಶ್ವರ, ನಾನು ಬಂದಂತಹ ಕಾರ್ಯವಾಯಿತು. ಪ್ರತ್ಯಕ್ಷನಾಗು ಪರಮಾತ್ಮ.
ಈಶ್ವರ.
ಕೊಟ್ರು, ಅದು ಕೊಡ್ಲೇ ಇಲ್ಲ, ಅಲ್ಲಿ ತಂದು ಇಟ್ಕೊಂಡು.
ವೀರಭದ್ರ ಕುಮಾರ, ನಿನ್ನ ಅದ್ಭುತವಾದ ಆಯುಧಕ್ಕೆ ಬಲಿಯಾದ ದಕ್ಷ ಬ್ರಹ್ಮನ ಶಿರಸ್ಸಲ್ಲಿ ಕುಮಾರ. ಕುಮಾರ, ನಿನ್ನ ಅದ್ಭುತವಾದ 32 ಆಯುಧಗಳಿಂದ ಬಲಿಯಾದ ದಕ್ಷ ಬ್ರಹ್ಮನ ಶಿರಸ್ಸಲ್ಲಿ ಪುತ್ರ.
ನನ್ನ 32 ಆಯುಧಗಳ ರಭಸದಿಂದ ಛೇದಿತನಾದ ಶಿರಸ್ಸು ಯಜ್ಞಕುಂಡದಲ್ಲಿ ಬಿದ್ದು ಅಗ್ನಿಗೆ ಆಹುತಿಯಾಯಿತು.
ಕುಮಾರ, ನಿನ್ನ ಸಾಹಸಕ್ಕೆ ಮೆಚ್ಚಿದರು ಕುಮಾರ. ಯಜ್ಞದ ಪೂರ್ಣಾಹುತಿಗಾಗಿ ತಂದು ಕಟ್ಟಿರುವ ಮೇಕೆಯ ಶಿರಸ್ಸನ್ನು ಕತ್ತರಿಸಿ ತಂದು ಬ್ರಹ್ಮದೇವ, ದಕ್ಷ ಬ್ರಹ್ಮನ ಶಿರಸ್ಸಿಗೆ ಪ್ರತಿಯಾಗಿ ಸ್ಥಾಪಿಸು.
ಕಟ್ಟಕ್ಕಾಯ್ತಾ ಇಲ್ಲ.
ಪರಮೇಶ್ವರ, ಸಪ್ತಕೋಟಿಗಳನ್ನು
ಓ, ಎಲ್ಲ ಹಾಳು ಮಾಡಿದ್ರು.
ಪರಮೇಶ್ವರ, ಸಪ್ತಕೋಟಿಗಳನ್ನು ಕೂಡಿದ ಈ ಶಿವನಂದ ಗಾವದ ಶಿವಧರ್ಮವನ್ನು ಪ್ರತಿಷ್ಠೆ ಮಾಡಿದ ನಮ್ಮೆಲ್ಲರನ್ನು ಕಾಪಾಡಬೇಕೆಂದು ಬೇಡುವೆನು.